ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇದು ನನ್ನ ರೋಟಿನು ನಿಮ್ಮ ಜೊತೆ ಶುರು ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ಏನೆಲ್ಲ ಆಯಿತು ಅನ್ನೋದನ್ನು ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ಇದು ಬಂದು ಅಮಾವಾಸ್ಯೆ ದಿನದ ಬ್ಲಾಗು. ಹೇಳ್ತಾ ಇದ್ದೀನಲ್ವ, ಸ್ವಲ್ಪ ಲೇಟಾಗಿ ವಿಡಿಯೋ ಬರ್ತಾ ಇದೆ ಅಂತ. ಅಮಾವಾಸ್ಯೆ ದಿನ ಸ್ವಲ್ಪ ಬೇಗನೆ ನಾವು ಪೂಜೆ ಎಲ್ಲ ಮಾಡಿ ಟಿಫನ್ ಮಾಡಿದ್ವಿ. ಇಲ್ಲಿ ನೋಡ್ಬೋದು, ಮೆಂತೆ ಬಾತ್ ಮಾಡಿದ್ದೀನಿ, ಹಾಗೆ ಸ್ವಲ್ಪ ಸ್ವೀಟ್ ಮಾಡಿದೆ, ಶಾವಿಗೆ ಪಾಯಸ ಮಾಡಿದ್ದೀನಿ ಅಮಾವಾಸ್ಯೆ ಇರೋದ್ರಿಂದ. ಪೂಜೆ ಎಲ್ಲ ಆಗಿದೆ, ಇವಾಗ ಇನ್ನೇನು ಟಿಫನ್ ಮಾಡಬೇಕು. ಹಸ್ಬೆಂಡಿಗೆ ಹಾಕಿಕೊಟ್ಟಾಯಿತು. ಇದು ಜೀನಿ, ಇನ್ನು ನಾವು ತಿನ್ನಬೇಕು. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಅಂದರೆ ಗುರುವಾರ ದಿನದ ಬ್ಲಾಗ್ ಅಂತಲೇ ಹೇಳ್ಬೋದು. ಗುರುವಾರ ಮತ್ತೆ ಊರಿಗೆ ಹೋಗ್ತಾ ಇದ್ದೀವಿ. ಇವತ್ತು ಅಮ್ಮನ ಮನೆಗೆ ಹೋಗ್ತಾ ಇರೋದು ಫ್ರೆಂಡ್ಸ್. ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಗೋವರೆಗೂ ಇದೇ ರೀತಿ ತಿರುಗಾಟ ಇದ್ದೇ ಇರುತ್ತೆ. ಏನಾದರೂ ಒಂದು ಕಾರ್ಯಕ್ರಮ ಏನೋ ಒಂದು ಇರುತ್ತೆ ಫ್ರೆಂಡ್ಸ್. ಇವತ್ತು ಅಮ್ಮನ ಮನೆಯಲ್ಲಿ ಗುರುವಾರ ಅಲ್ವಾ, ದೇವ್ರು ತುಂಬಿಸೋ ಕಾರ್ಯಕ್ರಮ ಇದೆ. ಪ್ರತಿ ವರ್ಷವೂ ದೇವ್ರು ತುಂಬಿಸೋದು ಮಾಡ್ತಾರೆ. ಅಂದರೆ ಪಡ್ಲಿಗಿ ದೋಣಿ ತುಂಬಿಸೋದು ಅಂತ ಹೇಳ್ತಾರೆ ನಮ್ಮ ಕಡೆಗೆ, ನಮ್ಮ ಮನೆ ದೇವರನ್ನು ತುಂಬಿಸೋದು. ಇವತ್ತು ಹಸ್ಬೆಂಡು ಕೂಡ ರಜೆ ಹಾಕಿದ್ದಾರೆ, ಅವ್ರದ್ದೇನೋ ಕೆಲಸ ಇದೆ ಅಂತೆ ಊರಲ್ಲಿ, ಹಾಗಾಗಿ ಅವರು ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಅಲ್ಲಿ ಅಲ್ಲೇ ಹತ್ತಿರ ಅಲ್ವಾ ಗಂಡನ ಮನೆಯೂ ಇರೋದು, ಅತ್ತೆ ಮನೆ ತೋರಿಸ್ತಾ ಇರ್ತೀನಿ, ನಮ್ಮೂರ ಹತ್ರನೇ ಇರೋದು. ಹಾಗೆ ನಮ್ಮನ್ನು ಬಿಟ್ಟು ಹೋಗಿ ಅಂತ ಹೇಳಿದೆ, ಕರ್ಕೊಂಡು ಹೋಗ್ತಾ ಇದ್ದಾರೆ. ಬನ್ನಿ ಅಮ್ಮನ ಮನೆಯಲ್ಲಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಬಂದ್ವಿ ಅಮ್ಮನ ಮನೆಗೆ. ಗುರುವಾರ ಮಾರ್ನಿಂಗು ನೋಡ್ಬೋದು ರಂಗೋಲಿ ಹಾಕಿದ್ದಾರೆ. ಏನಾದರೂ ಕಾರ್ಯಕ್ರಮ ಇತ್ತು ಅಂದರೆ ಹಬ್ಬದ ವಾತಾವರಣನೇ ಮನೆ ತುಂಬಾ. ನನ್ನ ಮಕ್ಕಳು ಬಂದ ತಕ್ಷಣ ಆಟ ಶುರು ಮಾಡಿದರು. ಇವ್ರ ಮನೆಯೂ ತೋಟದಲ್ಲಿ ಇರೋದ್ರಿಂದ ನಮ್ಮ ಅಣ್ಣನ ಮಕ್ಳಿಗೂ ಅಷ್ಟೇ, ನನ್ನ ಮಕ್ಕಳು ಬರೋದನ್ನೇ ಕಾಯ್ತಿರ್ತಾರೆ, ಅವ್ರಿಗೂ ಆಟ ಆಡೋಕ್ಕೆ ಯಾರಾದರೂ ಬೇಕಾಗುತ್ತಲ್ವ. ನೋಡಿ, ಅಣ್ಣನ ಮಗಳು ಸ್ನಾನ ಗೀನ ಮಾಡಿ ಪೂಜೆ ಮಾಡಿ ಆಟ ಆಡೋಕ್ಕೆ ಬಂದಿದ್ದಾಳೆ, ಅಣ್ಣನ ಮಗ. ಫ್ರೆಂಡ್ಸ್, ನೋಡ್ಬೋದು, ಇದು ನಮ್ಮ ಅಣ್ಣನ ಮಗ ಪ್ರಜ್ವಲ್ ಅಂತ. ಸೈಕಲಲ್ಲಿ ಆಟ ಆಟ ಅಲ್ಲ, ಹಾಗೆ ಸೈಕಲ್ ತೊಗೊಂಡು ಹೋಗುವಾಗ ಬಿದ್ದುಬಿಟ್ಟು ಮುಂದಿನ ಹಲ್ಲು ಬಿದ್ದು ಹೋಗ್ಬಿಟ್ಟಿದೆ. ಏನಾರ ಒಂದು ಮಾಡ್ಕೊಳ್ತಾರೆ ರಜದಲ್ಲಿ ಮಕ್ಕಳು. ಬಟ್ ಅವನೇನು ಆಟ ಆಡುವಾಗಲ್ಲ, ಹಾಗೆ ಸೈಕಲ್ ಹೋ ತಗೊಂಡು ಹೋಗುವಾಗ ಬಿದ್ದಿದ್ದಾನಂತೆ ಮುಂದಕ್ಕೆ, ಪಾಪ ಹಲ್ಲು ಮುರಿದೇ ಹೋಗಿದೆ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ, ಏನು ಮಾಡ್ತಾ ಇದ್ದಾರೆ ಅಂತ ನೋಡೋಣ ನಮ್ಮಮ್ಮ ಅತ್ತಿಗೆ ಎಲ್ಲರೂ. ಇವತ್ತು ತುಂಬ ಕೆಲಸ ಇರುತ್ತೆ. ದೇವ್ರು ತುಂಬಿಸೋದು ಅಂದರೆ ಪ್ರತಿಯೊಂದು ಅಡುಗೆ, ಸ್ವೀಟು ಮತ್ತು ದೇವ್ರ ಸಾಮಾನೆಲ್ಲ ಜೋಡಿಸೋದು ಎಲ್ಲ ಮಾಡಬೇಕು.
ನಾನು ಕೂಡ ಬಂದ ತಕ್ಷಣ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ನಾನು ಮತ್ತು ಇವ್ರ ಜೊತೆಗೆ ಕೆಲಸ ಶುರು ಮಾಡಿದೆ. ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಕಡಲೆಬೇಳೆನ ಬೇಯಿಸೋದಕ್ಕೆ ಇಟ್ಟಿದ್ದಾರೆ. ಅಂದರೆ ಕರಿಗಡುಬು ಮಾಡ್ತೀವಿ ನಮ್ಮ ಕಡೆ ಜಾಸ್ತಿ, ಹೇಳ್ತಾನೆ ಇರ್ತೀನಿ. ಕಡಲೆಬೇಳೆ ಕರಿಗಡುಬು ಜಾಸ್ತಿ ಮಾಡಬೇಕು, ದೇವ್ರ ತುಂಬಿಸೋದಂದರೆ ಜಾಸ್ತಿನೇ ಮಾಡಬೇಕು. ನೋಡಿ, ನಮ್ಮ ಅತ್ತಿಗೆ ಬೆಲ್ಲ ಹೊಡಿತು ಬೇಳೆ ಬೇಯಿಸ್ತಾ ಇದ್ದಾರೆ. ನಾನೀಗ ಸಾರಿಗೆಲ್ಲ ರೆಡಿ ಮಾಡಿಕೊಟ್ಟಿದ್ರು, ನಾನು ಹುರಿತಾ ಇದ್ದೀನಿ ಬೇಳೆ ಸಾಂಬಾರು, ಅಂದರೆ ಕಡಲೆಬೇಳೆ ಕಟ್ಟಿಂದು ಸಾಂಬಾರು ಮಾಡೋದಕ್ಕೆ. ಜಾಸ್ತಿ ಮಾಡಬೇಕಾಗುತ್ತೆ. ಅಂದರೆ ಬೇರೆ ದೇವ್ರುಗಳನ್ನೆಲ್ಲ ತೊಗೊಂಡು ಬರ್ತಾರೆ ನಮ್ಮ ಮನೆಗೆ. ಒಂದು ಒಂಬತ್ತು ಈ ಥರ ದೇವ್ರುಗಳನ್ನು ಕರೆಸ್ಬಿಟ್ಟು ಅವಕ್ಕೆ ಎಡೆ ಹಾಕಿ ಪೂಜೆ ಎಲ್ಲ ಮಾಡ್ತಾರೆ. ಹಾಗಾಗಿ ತುಂಬ ಮಾಡಬೇಕಾಗತ್ತೆ. ಇದು ಬೇಳೆ ಸಾರಿಗೆ ನಾನು ಹುರಿತಾ ಇದ್ದೀನಿ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವೆಲ್ಲ. ಇದು ಕಾಯಿ ತುರಿದು ಇಟ್ಕೊಂಡಿದ್ದೀವಿ. ಎಲ್ಲರೂ ಒಂದೊಂದು ಕೆಲಸ ಮಾಡಿದ್ರೆ ಬೇಗ ಆಗುತ್ತೆ. ಇನ್ನು ಮತ್ತು ಕರಿಗಡುಬು ಮಾಡಬೇಕು ಅಂದರೆ ತುಂಬ ಟೈಮ್ ಬೇಕಾಗುತ್ತೆ. ಎಲೆ ಉದ್ದಬೇಕು, ತುಂಬಬೇಕು, ಕರಿಯೋದು. ಹಾಗಾಗಿ ಸಾಂಬಾರಿಗೆ ಫಸ್ಟು ನಾವು ಹುರಿದು ರೆಡಿ ಮಾಡ್ಕೊಂಡಿದ್ವಿ. ಸಾಂಬಾರಾದರೆ ಆಮೇಲೆ ಎಲ್ಲ ಕೆಲಸ ಮಾಡ್ಕೋಬೋದು ಅಂತ. ಫ್ರೆಂಡ್ಸು, ಇಲ್ಲಿ ನೋಡ್ಬೋದು, ಸೌದೆ ಒಲೆಯಲ್ಲಿ ಬೇಳೆ ಎಲ್ಲ ಬೆಂದಾಗಿದೆ. ಇದಕ್ಕೆ ಬೆಲ್ಲ ಹಾಕಿದ್ದೀವಿ. ಬೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಕುದಿಸ್ಬೇಕಲ್ವ, ಚೆನ್ನಾಗಿ ಕುದೀತಾ ಇದೆ. ಇದು ನಮ್ಮ ಮಮ್ಮಿ, ನಮ್ಮ ಅವ್ವ ಇದು. ಫ್ರೆಂಡ್ಸು, ನಾನು ಹಾಗೆ ಊರಿಗೆ ಬಂದಿದ್ನಲ್ವ, ಸಂಡಿಗೆ ಮಾಡ್ಕೊಂಡು ಹೋಗೋಣ ಅಂತ ನಮ್ಮ ಅವ್ಗೆ ಹೇಳಿದೆ. ನೆನೆ ಇಡ್ತಾಯಿದ್ದೆ ಅಕ್ಕಿನ. ಇದು ರೇಷನ್ ಅಕ್ಕಿನ ಒಂದು ಮೂರು ದಿನ ನೆನೆ ಇಡಬೇಕು. ಹಾಗಾಗಿ ಅವನ್ನ ಕ್ಲೀನ್ ಮಾಡಿ ನೆನೆಸಿಡ್ತಾ ಇದ್ದೆ. ಮತ್ತು ನಾನು ಊರಿಗೆ ಹೋಗ್ಬೇಕಲ್ವ, ಅಷ್ಟು ಒಳಗೇ ನೆನಿಬೇಕು, ಅದು ಎರಡು ಮೂರು ದಿನ ನೆನೆಸಿಡಬೇಕು. ನಾನು ಈಗ ಅವು ಅಕ್ಕಿನ ತೊಳೆದು ನೆನೆಸಿ ಇಡ್ತಾ ಇದ್ದೀನಿ ಒಂದು ಬಕೆಟಲ್ಲಿ. ಸಾರಿಗೆ ನೋಡಿ ಎಲ್ಲ ಕೂಡಿಸ್ಬಿಟ್ಟು ಫ್ರೈ ಮಾಡಿ ಆಯಿತು. ಇವಾಗ ಚಕ್ಕೆ ಲವಂಗ ಹಾಕಿರಲಿಲ್ಲ, ಹಾಗಾಗಿ ಇವಾಗ ಹಾಕ್ತಾಯಿದ್ದಾರೆ. ಜೀರಿಗೆ ಅವೆಲ್ಲ ಹುರಿದಾಗಿದೆ, ಮೆಂತ್ಯ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ. ಹಾಗೆ ಇನ್ನು ರುಬ್ಬೋದು. ಕರೆಂಟ್ ಇದ್ದಾಗ ಮಸಾಲೆ ಎಲ್ಲ ರುಬ್ಕೋಬೇಕು. ಕರೆಂಟು ಹಳ್ಳಿ ಅಲ್ವಾ, ಒಂದೊಂದು ಸರಿ ಇರುತ್ತೆ, ಒಂದೊಂದು ಸರಿ ಇರೋದಿಲ್ಲ. ಟೈಮಿಂಗ್ಸ್ ಇರುತ್ತೆ, ಅಷ್ಟರೊಳಗೇ ರುಬ್ಕೋಬೇಕು ಅಂದರು ನಮ್ಮ ಅತ್ತಿಗೆ, ಹಾಗಾಗಿ ರುಬ್ಬಿದ್ವಿ. ಆಮೇಲೆ ಕರೆಂಟ್ ಹೋಗೇ ಬಿಡ್ತು. ಇನ್ನು ಕಡಲೆಬೇಳೆ ಹೂರಣ ರೆಡಿ ಮಾಡ್ಕೋಬೇಕಲ್ವ, ಹಾಗಾಗಿ ಒರಳು ಕಲ್ಲು ಅಂದರೆ ಒರಳು ಕಲ್ಲಲ್ಲಿ ನಾನು ರುಬ್ತಾ ಇದ್ದೀನಿ. ಬಟ್ ಈ ಥರ ಕಲ್ಲಲ್ಲಿ ರುಬ್ಬೋದ್ರಿಂದ ಚೆನ್ನಾಗಿ ರುಚಿಯಾಗಿರುತ್ತೆ ಏನೇ ಅಡುಗೆ ಮಾಡಿದ್ರೂ. ಕರೆಂಟ್ ಹೋಗಿತ್ತಲ್ವ, ಹಾಗಾಗಿ ರುಬ್ತಾಯಿದ್ದೆ. ನನಗೂ ಕೂಡ ಅಷ್ಟೊಂದು ರೂಢಿ ಇಲ್ಲ, ತುಂಬ ದಿನ ಆಯಿತು. ಬಟ್ ಮದುವೆಕ್ಕಿಂತ ಮುಂಚೆ ಎಲ್ಲ ನಾವು ಅಷ್ಟೇ ಈ ಥರ ಕಲ್ಲಲ್ಲೇ ಖಾರ ಎಲ್ಲ ರುಬ್ಬಿರೋದು. ಇವಾಗ ರೂಢಿ ಇಲ್ಲಲ್ವ, ಸ್ವಲ್ಪ ಕಷ್ಟ ಆದಂಗೆ ಆಗುತ್ತೆ, ಕೈ ನೋವು ಬಂದುಬಿಟ್ಟಿತ್ತು.
ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಎಲೆ ಉದ್ದುತ್ತಾ ಇದ್ದಾರೆ. ಕಣಕ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ ನಾನೇ. ಸ್ವಲ್ಪ ಹೊತ್ತು ನೆನಿಬೇಕಲ್ವ, ಹಾಗಾಗಿ ನೆನೆಸಿ ಅಂದರೆ ಕಲಸಿಟ್ಟಿದ್ದೆ. ಆಮೇಲೆ ಮಕ್ಕಳು ನೋಡಿ ನಾನು ನೀನು ಅಂದ್ಕೊಂಡು ಎಲ್ಲರೂ ಕೂತ್ಕೊಂಡು ಎಲೆ ಉದ್ದುತ್ತಾ ಇದ್ದಾರೆ. ನಮ್ಮ ಅಣ್ಣನ ಮಗಳು ಚೆನ್ನಾಗಿ ಎಲೆ ಉದ್ತಾಳೆ. ಅಣ್ಣನ ಮಗಳ ಜೊತೆ ನನ್ನ ಮಗನೂ ಕೂತ್ಕೊಂಡು ಸ್ವಲ್ಪ ಎಲೆ ಉದ್ದಿದ. ಇನ್ನಿಬ್ಬರು ಆಟ ಆಡೋಕೆ ಹೋಗಿದ್ರೆ. ಇವರು ನಮ್ಮ ಚಿಕ್ಕಮ್ಮ ಹೇಳಿದ್ನಲ್ವ, ನಮ್ಮ ಕಾಕನ ಹೆಂಡತಿ ಅಂತ, ನಮ್ಮ ಅವ್ವನ ವಾರ್ಗಿತ್ತಿ. ಅವರು ಏನಾರ ಇದ್ದರೆ ಕಾರ್ಯಕ್ರಮ ಬರ್ತಾರೆ, ಬಂದು ಕೆಲಸ ಎಲ್ಲ ಮಾಡಿಕೊಡ್ತಾರೆ. ಇಲ್ಲಿ ನಮ್ಮ ಅತ್ತಿಗೆ ಕರೀತಾ ಇದ್ದಾರೆ ಕರಿಗಡಬನ್ನು. ನಾನು ನಾನು ಹೂರಣ ಉಬ್ ರುಬ್ಬಿಟ್ಟು ಮತ್ತು ಎಲೆ ಎಲ್ಲ ತುಂಬಿ ಕೊಟ್ಟೆ. ಮತ್ತು ಈ ತುಂಬಿ ತುಂಬ ಹೊತ್ತು ಇಡಬಾರ್ದು, ಒಬ್ಬರು ಕರಿತಾ ಇದ್ದರೆ ಒಬ್ಬರು ಲಟ್ಟಿಸೋದು ತುಂಬೋದು ಹೀಗೆ ಮಾಡ್ತಾಯಿದ್ವಿ. ಬೇಗನೆ ಮಾಡ್ಕೊಂಡ್ವಿ ಕೆಲಸನೆಲ್ಲ. ಅದೆಲ್ಲ ಆದಮೇಲೆ ಮತ್ತೀಗ ದೇವ್ರು ತುಂಬಿಸೋದು ಅಂದರೆ ನಮ್ಮ ಕಡೆಗೆ ಈ ರೀತಿ ಎಲ್ಲ ರೆಡಿ ಮಾಡ್ಕೊಳ್ತಾರೆ ಫ್ರೆಂಡ್ಸ್. ಎಲ್ಲ ತರಕಾರಿಗಳು ಏನೇನಿರುತ್ತೆ ಅವನ್ನೆಲ್ಲ ಇಡಬೇಕು ಪೂಜೆಗೆ. ಏನು ತರಕಾರಿ ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಬದನೆಕಾಯಿ, ಕ್ಯಾರೆಟ್, ಸೌತೆಕಾಯಿ, ಅಡಿಕೆ ಬೆಟ್ಟಿ, ಕೊಬ್ ಒಣಕೊಬ್ಬರಿ, ಮತ್ತು ಪೂಜೆ ಸಾಮಾನು ಇರುತ್ತಲ್ಲ ಉಡಿ ಸಾಮಾನು ಅಂತ ಅವನ್ನೆಲ್ಲ ಇಡ್ತಾರೆ. ಹೂವು, ಕಂಕಣ, ಹವನೂಲು, ಅರಿಶಿನ ಕೊಂಬು ಎಲ್ಲ ರೆಡಿ ಮಾಡಿ ಇಟ್ಟಿದ್ವಿ. ಹಾಗೆ ಬದನೆಕಾಯಿ ಪಲ್ಯ ಮಾಡೋದಕ್ಕೆ ಬದನೆಕಾಯಿ ಕಟ್ ಮಾಡ್ತಾಯಿದೆ ನಮ್ಮ ಚಿಕ್ಕಮ್ಮ. ಇದು ನೋಡ್ಬೋದು ಬೆಳ್ಳುಳ್ಳಿ ಒಗ್ಗರಣೆ ಮಾಡಿದ್ದಾರೆ ನಮ್ಮವ್ವ ಮಾಡೈತಿ. ಮಂಡಕ್ಕಿ ಹಚ್ಚೋದಕ್ಕೆ ಬೆಳ್ಳುಳ್ಳಿ ಮಂಡಕ್ಕಿ ಅಂತಾರಲ್ಲ ಹಾಗೆ. ದೇವ್ರು ತುಂಬ್ಸೋಕ್ಕೆ ದೇವ್ರು ತೊಗೊಂಡು ಬರ್ತಾರಲ್ವ ಅವ್ರಿಗೆಲ್ಲ ಕೊಡಬೇಕಾಗತ್ತೆ. ಹಾಗಾಗಿ ಈ ಥರ ಅವಲಕ್ಕಿ ಮಂಡಕ್ಕಿನ ನಾವು ಬೆಳ್ಳುಳ್ಳಿ ಒಗ್ಗರಣೆ ಮಾಡಿಬಿಟ್ಟು ಹಚ್ಚಿ ಇಡ್ತೇವೆ. ನಮ್ಮ ಸೈಡೆಲ್ಲ ಹಾಗೆ ಏನೇ ಕಾರ್ಯಕ್ರಮ ಇದ್ದರೂ ಜನ ಬರ್ತಾರೆ ನಮ್ಮ ಮನೆಗೆ ಅಂದರೆ, ಅಂದರೆ ನೆಂಟ್ ನೆಂಟರಾಗಿರ್ಬೋದು, ಅಕ್ಕಪಕ್ಕದವರು, ಈ ಥರ ಮಂಡಕ್ಕಿ ಹಾಕಿಟ್ಟರೆ ಬಂದ ತಕ್ಷಣ ಅವ್ರಿಗೆ ಟೀ ಜೊತೆಗೆ ಮಂಡಕ್ಕಿ ಹಾಕಿಕೊಡ್ಬೋದು. ಹಾಗಾಗಿ ಇದು ತುಂಬ ದಿನದ ಸಂಪ್ರದಾಯ ಅಂತಲೇ ಹೇಳ್ಬೋದು. ಮದುವೆ ಆಗಲಿ ಈ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಈ ಥರ ಮಂಡಕ್ಕಿ ಹಚ್ಚಿ ಇಡೋದು ಕಾಮನ್ ಆಗಿಬಿಟ್ಟಿದೆ. ಫಸ್ಟು ಅವಲಕ್ಕಿನ ಹಚ್ಚಿಟ್ಟು ಆಮೇಲೆ ಮಂಡಕ್ಕಿ. ಮಂಡಕ್ಕಿಗೆ ಜಾಸ್ತಿ ಒಗ್ಗರಣೆ ಹಿಡಿಯೋದಿಲ್ಲ, ಅವಲಕ್ಕಿಗೆ ಸ್ವಲ್ಪ ಬೇಕಾಗುತ್ತೆ. ಹಾಗಾಗಿ ಫಸ್ಟು ಅವಲಕ್ಕಿ ಹಚ್ಚಿ ಆಮೇಲೆ ಮಂಡಕ್ಕಿ ಹಚ್ಚಿ ಅವೆರಡನ್ನು ಮಿಕ್ಸ್ ಮಾಡಿ ಒಂದು ಕವರಲ್ಲಿ, ಅಂದರೆ ಕವರಲ್ಲಿ ಹಾಕಿ ಕಟ್ಟಿದರೆ ಮೆತ್ತಗಾಗೋದಿಲ್ಲ. ಇವು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಕುರುಮ್ ಕುರುಮ್ ಅನ್ನತ್ತೆ. ಇದನ್ನ ಬಿಸಿಲಿಗೆ ಒಣಗಿಸಿ ಇವಾಗ ಒಗ್ಗರಣೆ ಹಾಕಿರೋದು ತುಂಬ ಚೆನ್ನಾಗಿರುತ್ತೆ. ಇವ ಇದು ಮಂಡಕ್ಕಿ ಒಗ್ಗರಣೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಅದ್ರ ಮೇಲೆ ಸ್ವಲ್ಪ ಇದು ಹುರ್ಗಡ್ಲೆ ಪೌಡರನ್ನು ಉದುರಿಸ್ತಾರೆ, ಚೆನ್ನಾಗಿರುತ್ತೆ ಮಂಡಕ್ಕಿ ಮಾತ್ರ. ಮತ್ತು ಹೊರಗಡೆ ಎಲ್ಲ ಟ್ರಿಪ್ ಹೊಂಟಾಗ ಎಲ್ಲಿಗಾದರೂ ಹೊರಗೆ ಹೋಗ್ತೀವಿ ಅಂದರೆ ಈ ಥರ ಮಂಡಕ್ಕಿನೂ ಕೂಡ ರೆಡಿ ಮಾಡ್ಕೊಂಡು ಹೋಗ್ತಾರೆ. ತುಂಬ ದಿನವೂ ಇಟ್ಕೋಬೋದು, ಸ್ನ್ಯಾಕ್ಸ್ ಆಗಿ ಬಳಸ್ಬೋದು, ಬೇಜಾರಾದಾಗ ತಿನ್ಬೋದು.
ಹಾಗೆ ಫ್ರೆಂಡ್ಸ್, ನಾನು ಇವಾಗ ಇದು ಕೋಸಂಬರಿ ಮಾಡಬೇಕಲ್ವ, ಹಾಗಾಗಿ ಕ್ಯಾರೆಟು ಮತ್ತು ಸೌತೆಕಾಯಿನ ತುರಿತಾ ಇದ್ದೀನಿ ಕೋಸಂಬರಿ ಮಾಡೋದಕ್ಕೆ, ಹೆಸರುಬೇಳೆ ಕೋಸಂಬರಿ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಅವಲಕ್ಕಿ ಮಂಡಕ್ಕಿ ಬೆಳ್ಳುಳ್ಳಿ ಒಗ್ಗರಣೆ ರೆಡಿಯಾಗಿದೆ. ಇವನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕವರಿಗೆ ಎತ್ತಿಡ್ತೀವಿ. ನಾವೀಗ ಸ್ವಲ್ಪ ಸ್ವಲ್ಪ ತಿಂದು ನೋಡ್ತಾ ಇದ್ದೀವಿ ಉಪ್ಪಾಗಿದೆಯೋ ಇಲ್ವೋ ಅಂತ. ಚೆನ್ನಾಗಾಗಿದ್ವು, ಕುರುಮ್ ಕುರುಮ್ ಅಂತ ಇತ್ತು. ಒಂದ್ಸಲ ಈ ರೆಸಿಪಿನ ನಾನು ಮಾಡಿ ತೋರಿಸ್ತೀನಿ, ಯಾವಾಗ ಅಂತ ಗೊತ್ತಿಲ್ಲ, ಬಟ್ ತೋರಿಸ್ತೀನಿ. ಸ್ವಲ್ಪ ಖಾರ ಕಡಿಮೆ ಆಗಿದೆ ಅಂದು ಮತ್ತು ಖಾರ ಹಾಕಿದ್ವಿ. ಮತ್ತು ಅದೇ ಹುರ್ಗಡ್ಲೆ ಪೌಡರನ್ನೆಲ್ವ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀವಿ. ಬೇಕು ಅಂದರೆ ನಾನು ಇನ್ನೊಂದು ಸರಿ ವಿಡಿಯೋ ಮಾಡಿ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಅದಾದಮೇಲೆ ಬಾಳೆಹಣ್ಣನ್ನು ರೆಡಿ ಮಾಡಿ ಇಡ್ತಾ ಇದೆ ನಮ್ಮವ್ವ. ಎಲ್ಲ ನೆನಪು ಮಾಡಿಕೊಂಡು ಎಲ್ಲ ರೆಡಿ ಮಾಡಿ ಇಡಬೇಕು ಫ್ರೆಂಡ್ಸ್. ಒಂದು ಇಲ್ಲ ಅಂದರೆ ಪೂಜೆ ಮಾಡೋ ಟೈಮಲ್ಲಿ ಏನೋ ಒಂಥರ ಅಸ್ತವ್ಯಸ್ತ ಆಗಿಬಿಡುತ್ತೆ. ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಇಲ್ಲಿ ಹೆಸರು ಕಾಳು ಪಲ್ಯ ನೋಡ್ಬೋದು ಫ್ರೆಂಡ್ಸ್, ಹೆಸರು ಕಾಳು ಪಲ್ಯ ರೆಡಿ ಆಗ್ತಾ ಇದೆ. ಮತ್ತು ಬದನೆಕಾಯಿ ಪಲ್ಯ, ಹೋಳಿಗೆ ಅಂದರೆ ಕರಿಗಡುಬು ರೆಡಿಯಾಗಿದೆ. ಸ್ವಲ್ಪ ಕಣಕ ಉಳಿದಿತ್ತು, ಅದರಲ್ಲೇ ಪುರಿ ಮಾಡಿದ್ದೀವಿ. ನೋಡ್ಬೋದು, ಒಂದು ಬುಟ್ಟಿಯಷ್ಟು ಕರಿಗಡುಬನ್ನು ಮಾಡಿದ್ದೀವಿ. ಇಲ್ಲಿ ಬದನೆಕಾಯಿ ಪಲ್ಯ ಕೂಡ ರೆಡಿ ಆಗ್ತಾ ಇದೆ. ಸೌದೆ ಒಲೆಯಲ್ಲಿ ಮತ್ತು ಗ್ಯಾಸ್ ಒಲೆಯಲ್ಲಿ ಎರಡೂ ಒಲೆಯಲ್ಲೂ ಮಾಡ್ತಾಯಿದ್ದೀವಿ, ಬೇಗ ಆಗಬೇಕು ಅಂತ. ಆಲ್ಮೋಸ್ಟ್ ಆಲು ಅರ್ಧ ಕೆಲಸಗಳು ಆದಂಗಾಯಿತು. ಇನ್ನು ನಮ್ಮ ಅತ್ತಿಗೆ ಹೂವು ಹರಿತಾ ಇದ್ದಾರೆ. ಹೂವಿಗೆ ಎಲ್ಲೂ ಹೋಗಬೇಕಾಗಿಲ್ಲ, ಇಲ್ಲೇ ಹೂಗಳು ಸಿಗುತ್ತೆ. ಬಟ್ ಇವು ಮಧ್ಯಾಹ್ನ ಅಂದರೆ ಬಾಡಿ ಹೋಗುತ್ತೆ. ಸ್ವಲ್ಪ ಸಾವಂತಿಗೆ ಅಂದರೆ ಸೇವಂತಿಗೆ ಹೂವನ್ನೆಲ್ಲ ಸಂತೆಯಲ್ಲೇ ತರಿಸಿರ್ತಾರೆ, ಸಂಜೆ ಪೂಜೆ ಅಲ್ವಾ, ಹಾಗಾಗಿ. ಸೇವಂತಿಗೆ ಹೂವು ಚೆನ್ನಾಗಿರುತ್ತೆ, ಸಂತೆಯಲ್ಲಿ ತರಿಸಿದ್ದಾರೆ. ಇಲ್ಲಿ ಇಲ್ಲಿ ಮನೆಯಲ್ಲಿ ಅರಳಿದ ಹೂಗಳಿವು. ದಾಸವಾಳ ಒಂದು ಎರಡು ಮೂರು ಕಲರ್ ಹೂಗಳಿದೆ. ಕಣಗಿಲೆ ಎರಡು ಕಲರಲ್ಲಿ ತುಂಬ ಚೆನ್ನಾಗಿ ಅರಳಿದಾವೆ. ಮಲ್ಲಿಗೆ, ದುಂಡು ಮಲ್ಲಿಗೆ ಮತ್ತು ಸೂಜಿ ಮಲ್ಲಿಗೆ ಹೂಗಳನ್ನು ರೆಡಿ ಮಾಡಿ ಇಟ್ಟಾಯಿತು. ಅಡುಗೆ ಕೂಡ ಆಗಿದೆ ಫ್ರೆಂಡ್ಸ್, ನೋಡ್ಬೋದು. ಇದು ಫ್ರೆಂಡ್ಸ್, ಇದು ಕಿಚಡಿ ಕಿಚಡಿ ಮಾಡಿದ್ದಾರೆ. ಪಲ್ಯಗಳು ಎರಡು, ಅಕ್ಕಿ ಪಾಯಸ, ಅಕ್ಕಿ ಹುಗ್ಗಿ, ರೈಸು, ಸಾಂಬಾರು ಮತ್ತು ಕೋಸಂಬರಿ ಎಲ್ಲ ರೆಡಿಯಾಗಿದೆ. ಹಪ್ಪಳ, ಸಂಡಿಗೆ ಎಲ್ಲ ಕರೆದಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನನ್ನ ಮಗನ ಬರೀ ಆಟ ಆಡ್ತಾ ಇದ್ರಲ್ವ, ಆಟ ಆಡಿ ಬಿದ್ದು ಕೈ ಇದು ದಪ್ಪ ಆಗಿಬಿಟ್ಟಿದೆ. ಏನಾಗಿದೆ ಅಂತಲೇ ಗೊತ್ತಿಲ್ಲ. ಅವನು ಹೇಳೇ ಇಲ್ಲ ನೋಡಿ, ಈಗೂ ಮತ್ತು ಹಾಗೆ ಓಡ್ತಾನೆ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಕೈ ಏನೋ ಆಗಿದೆ ಗೊತ್ತಿಲ್ಲ, ಒಳಗಡೆ ಸ್ವಲ್ಪ ಬಾವು ಬಂದುಬಿಟ್ಟಿದೆ. ಹಾಸ್ಪಿಟ್ಲಿಗೆ ಹೋಗೋಣ ಬಾ ಅಂದರೆ ಬೇಡ, ಏನಾಗಿಲ್ಲ ಏನಾಗಿಲ್ಲ ಅಂತಿದ್ದಾನೆ. ನೋಡಬೇಕು, ಏನಾದ್ರು ಜಾಸ್ತಿ ಆಯಿತು ಅಂದರೆ ಕರ್ಕೊಂಡು ಹೋಗ್ತೀವಿ.
ಹಾಗೆ ನಾನು ಇವಾಗ ಹೊರಗಡೆ ಬಂದೆ, ಕೆಲಸ ಎಲ್ಲ ಆಯಿತು ಒಳಗಡೆ ಅಡುಗೆದೆಲ್ಲ.
ಏನು ಕಾಣಲ್ಲ ಒಂದು ಎಷ್ಟು ದೊಡ್ಡದೈತೆ ಅದು ಮತ್ತೆ ಯಾಕೆ ಬಿಟ್ಟಿದೆ?
ಇದು ಮಾವಿನಕಾಯಿ ಬಿಟ್ಟಿತ್ತು, ಹಾಗೆ ವಿಡಿಯೋ ಮಾಡಿಕೊಂಡೆ. ಒಳಗಡೆ ಇದ್ದಾವೆ, ಕಾಣೋದಿಲ್ಲ. ಎಷ್ಟೊಂದು ಇದ್ದಾವೆ ಅಂದರೆ ಒಳಗಡೆ. ನೋಡಿ ಫ್ರೆಂಡ್ಸ್, ಇವರು ಕ್ರಿಕೆಟ್ ಆಡಿದರು, ಬಟ್ ಇಲ್ಲಿ ನಾಯಿ ಜೊತೆಗೆ ಆಟ ಆಡ್ತಿದ್ದಾರೆ. ನಾಯಿನೂ ಕೂಡ ಅವ್ರ ಜೊತೆ ನೋಡಿ ಯಾವ ರೀತಿ ಮಾಡ್ತಾಯಿದೆ ಅಂತ. ಇದು ನಮ್ಮ ಮನೆ ಹೊರಗಡೆ ಹಾಗೆ ವಿಡಿಯೋ ಮಾಡಿಕೊಂಡೆ. ಸುತ್ತಲೂ ಸಂಜೆ ಆಗಿತ್ತು, ಚೆನ್ನಾಗಿತ್ತು ವಾತಾವರಣ. ಫ್ರೆಂಡ್ಸ್, ಇವಾಗ ಸಂಜೆ ಆಯಿತು. ಸಂಜೆ ಅಂದರೆ ಏಳು ಗಂಟೆ ಆಗಿತ್ತು. ಎಲ್ಲ ಕಸ ಹೊಡೆದು ಎಲ್ಲ ರೆಡಿ ಮಾಡಿಟ್ಟಿದ್ದೇವೆ. ಇನ್ನೇನು ದೇವರು ತಗೊಂಡು ಬರಬೇಕು. ಊರೊಳಗಡೆ ಜನ ಇರ್ತಾರಲ್ವ, ನಮ್ಮ ಮನೆ ಇಲ್ಲಿ ಸಪ್ರೇಟ್ ಇರೋದು, ಅವ್ರು ಅಲ್ಲಿಂದ ಬರಬೇಕು. ಹಾಗಾಗಿ ಬಂದರು. ಅವ್ರಿಗೆ ಕಾಲುಗೆ ನೀರು ಹಾಕಿ ಅವ್ರನ್ನ ಒಳಗೆ ಕರ್ಕೊಂಡು ಬರ್ತೀವಿ. ಇವರು ನಮ್ಮ ರಿಲೇಟಿವೇ, ಜೋಗಮ್ಮ ಅಂತ ಹೇಳ್ತೇವಲ್ವ, ದೇವರು ಹೊತ್ತಿರ್ತಾರೆ. ಇದು ಚಂದ್ರಗುತ್ತಮ್ಮ ದೇವರು ಜಗ, ಇದು ಚಂದ್ರಗುತ್ತಮ್ಮ ದೇವರ ಜಗ ಅಂತ ಹೇಳ್ತಾರೆ. ಅವರು ಬಂದರು. ಹಾಗೆ ಒಬ್ಬೊಬ್ಬರೇ ಬರ್ತಾ ಇರ್ತಾರೆ. ಎಲ್ಲರೂ ಬಂದಾದಮೇಲೆ ಪೂಜೆಗೆ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತೀವಿ. ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಈ ವರ್ಷ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಎಲ್ಲರೂ ಬಂದರು ದೇವರನ್ನು ತಗೊಂಡು. ಅಂದರೆ ಗುತ್ಯಮ್ಮ ದೇವರು, ಗುಡ್ದಯ್ಯ ನಮ್ಮ ಮನೆ ದೇವರು, ತವ್ರ ಮನೆದು, ಬಂದು ಚಹಾ ಕುಡಿತಾ ಇದ್ದಾರೆ. ಚಹಾ ಕುಡ್ದಾದ್ಮೇಲೆ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ನೋಡ್ಬೋದು ಫ್ರೆಂಡ್ಸ್, ಎಲ್ಲರ ಕೈಗೂ ಕಂಕಣ ಕಟ್ಟಬೇಕು ಮತ್ತು ಉಡಿಗೆ ಹಾಕಬೇಕು ದೇವ್ರು ತಂದವರಿಗೆ, ಅಥವಾ ನಾವು ಕೂಡ ಹಾಕ್ಕೋಬೇಕು. ಇಲ್ಲಿ ಮಕ್ಕಳ ಸೈನ್ಯ ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತ. ಪೂಜೆಗೆ ಎಲ್ಲ ರೆಡಿ ಮಾಡಿದ್ದಾರೆ. ಈಗ ನಮ್ಮ ಅಣ್ಣ ಪೂಜೆ ಮಾಡ್ತಿದ್ದಾರೆ ಕಾಯಿ ಒಡೆದು.
ಅಂದಿಲ್ಲ ರೆಡಿ ಹೋಗೋ ಮುಂದೆ ಒಯ್ಯಾಕ ಬರ್ತದೆ ಮುರ್ದ ಹಾಕಿ.
ಒಳಗೆ ಎಲ್ಲ ಪೂಜೆ ಎಲ್ಲ ಆಗಿ ಉದೋ ಹಾಕಿದರು. ಉದ ಹಾಕಿದ ಮೇಲೆ ಇಲ್ಲೂ ಹೊರಗಡೆನೂ ಬಂದು ಅಲ್ಲಿ ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಮತ್ತೆ ಒಳಗೆ ಬಂದಮೇಲೆ ನೋಡ್ಬೋದು ಈ ರೀತಿಯಾಗಿ ಎಲ್ಲ ದೇವರನ್ನು ತುಂಬಿಸಿದ್ದಾರೆ. ನಮ್ಮದು ದೇವ್ರ ಗುಡ್ಡ ಅಂದರೆ ಗುಡ್ದಯ್ಯ ದೋಣಿ ಇರುತ್ತೆ, ಚಂದ್ರಗುತ್ಯಮ್ಮ ಅಂದರೆ ಪಡ್ಲಿಗಿ ಅಂತ ಹೇಳ್ತಾರೆ. ಅವನ್ನೆಲ್ಲ ದೇವ್ರಿಗೆ ತುಂಬಿಸ್ಬೇಕು, ಅಂದರೆ ಮಾಡಿರುವಂಥ ಅಡುಗೆ ಎಲ್ಲ ತುಂಬಿಸ್ಬೇಕು. ಮಾಡಿದ ಅಡುಗೆ, ತರಕಾರಿ, ಪೂಜೆ ಸಾಮಾನು, ಉಡಿ ಎಲ್ಲ ಪ್ರತಿಯೊಂದು ಪ್ರತಿಯೊಂದು ದೇವ್ರಿಗೂ ಇಟ್ಟು ಪೂಜೆ ಮಾಡ್ತಾರೆ.
ಪೂಜೆ ಎಲ್ಲ ಆಯಿತು ಫ್ರೆಂಡ್ಸು, ಇನ್ನೇನು ಲೇಟ್ ಆಯಿತು. ಅದೆಲ್ಲ ಪೂಜೆ ಮಾಡೋದು ಒಂದು ಟೂ ಅವರ್ ಆಗುತ್ತೆ. ಆಮೇಲೆ ಮಕ್ಕಳು ಊಟ ಮಾಡ್ತಾ ಇದ್ದಾರೆ. ಮಕ್ಕಳು ಊಟ ಆದಮೇಲೆ ಇಲ್ಲಿ ದೊಡ್ಡವರು ಊಟಕ್ಕೆ ಕೂತಿದ್ರು. ಫ್ರೆಂಡ್ಸು, ದೇವರನ್ನು ತರ್ತಾರಲ್ವ ಅವರು, ದೇವರು ಹೊತ್ತಿರ್ತಾರಲ್ವ, ದೇವ್ರು ಕಟ್ಟಿದವರು ಉಪವಾಸ ಇರ್ತಾರೆ. ಈ ಥರ ಏನಾರ ಕಾರ್ಯಕ್ರಮ ಇದ್ದರೆ ಉಪವಾಸ ಇದ್ದು ಅವರು ಉಪವಾಸ ಬಿಡ್ತಾರೆ ನೈಟ್ ಟೈಮು ದೇವ್ರ ಕೆಲಸ ಎಲ್ಲ ಮುಗಿದ ಮೇಲೆ. ಎಲ್ಲರದು ಊಟ ಆಯಿತು. ಮತ್ತು ಅವರನ್ನು ಕಳಿಸ್ಬಿಟ್ಟು ನಾನು ನಮ್ಮ ಅತ್ತಿಗೆ ಇಬ್ಬರು ಊಟ ಮಾಡಿ ಮತ್ತು ಎಲ್ಲ ಕ್ಲೀನ್ ಮಾಡಿ ಇಡಬೇಕು. ಊಟ ಮಾಡಿದ್ವು ಎಲ್ಲ ತೆಗೆದು ಇಟ್ಟು ಮಲಗಿದ್ವಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗು ಇದಾಗಿತ್ತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರು ಯಾರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಆ್ಯಡ್ಸ್ ಎಲ್ಲ ಬರುತ್ತೆ, ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಎಲ್ಲರೂ. Thank you. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye. Thank you for watching. Thank you.